ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ಭಕ್ತಿ ಅಂದರೆ ಪ್ರೇಮ, ಪರಮ ಪ್ರೇಮಕ್ಕೆ ಭಕ್ತಿ ಅಂತ ಕರೀತಾರೆ. ನಾವೆಲ್ಲರೂ ನಮ್ಮನ್ನ ಅತಿಯಾಗಿ ಪ್ರೀತಿಸ್ತೇವೆ. ನಮ್ಮ ಮನೆಯ, ನಮ್ಮ ಕುಟುಂಬದ ಸದಸ್ಯರಿಗಿಂತಲೂ ನಾವು ನಮ್ಮನ್ನ ಅತಿಯಾಗಿ ಪ್ರೀತಿಸ್ತೇವೆ. ಯಾವ ರೀತಿಯಲ್ಲಿ ನಾವು ನಮ್ಮನ್ನ ಪ್ರೀತಿಸ್ತೇವೆ, ಅದೇ ಒಂದು ಪ್ರೀತಿಯನ್ನ ದೇವರಲ್ಲಿಟ್ಟರೆ ಅದು ಭಕ್ತಿ ಎನಿಸ್ಕೊಳ್ತಾರೆ. ಭಕ್ತಿಯ ಮಾರ್ಗ ಅತ್ಯಂತ ಸರಳವಾಗಿರುವಂತಹ ಮಾರ್ಗ, ಅಷ್ಟೇ ಕಠಿಣವಾಗಿರುವಂತಹದ್ದು. ಯಾಕಂದ್ರೆ ಬಸವಣ್ಣವರು ಹೇಳ್ತಾರೆ, ಭಕ್ತಿ ಎಂಬುದು ಮಾಡಲು ಬಾರದು, ಗರಗಸದಂತೆ ಹೋಗುತ್ತಾ ಕೊಯ್ಯುವುದು, ಬರುತ್ತಾ ಕೊಯ್ಯುವುದು. ಆದರೆ ಜನಸಾಮಾನ್ಯರಿಗೆ ಅತ್ಯಂತ ಸುಲಭ ಸಾಧ್ಯವಾಗುವಂತಹ ಮಾರ್ಗ ಅಂದ್ರೆ ಅದು ಭಕ್ತಿ ಮಾರ್ಗ. ಇನ್ನು ಅನೇಕ ಮಾರ್ಗಗಳಿದಾವೆ. ಆ ಮಾರ್ಗಗಳಿಗಿಂತಲೂ ಅತ್ಯಂತ ಸುಲಭವಾಗಿರುವಂತಹ ಮಾರ್ಗ ಯಾವುದು ಅಂದ್ರೆ ಭಕ್ತಿ ಮಾರ್ಗ. ಭಗವಂತನನ್ನ ಅತ್ಯಂತವಾಗಿ ಪ್ರೀತಿಸುವಂತಹದ್ದು, ಅಂದರೆ ಸಂಪೂರ್ಣ ಭಗವಂತನಿಗೆ ಶರಣಾಗತ ಆಗೋದು, ಇದು ಭಕ್ತಿ. ಬಸವಣ್ಣನವರ ಅನೇಕ ವಚನಗಳಲ್ಲಿ ತಮ್ಮ ಸಂಪೂರ್ಣ ಶರಣಾಗತಿಯನ್ನು ಅವ್ರು ಮಾಡಿಕೊಂಡಿರೋದನ್ನ ನಾವೆಲ್ಲ ನೋಡ್ತೀವಿ. ಅದಕ್ಕೇ ಬಸವಣ್ಣನವರಿಗೆ ಭಕ್ತಿ ಭಾಂಡಾರಿ ಅಂತ ನಾವು ಕರಿತೀವಿ. ಯಾವ ಮನುಷ್ಯ ಭಗವಂತನಿಗೆ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ತಾನೆ, ಏನೇ ಮಾಡಿದ್ರು ಕೂಡ ಅದು ಭಗವಂತನದ ಅನ್ನುವಂಥ ಒಂದು ಭಾವದಿಂದ ಬದುಕ್ತಾನೆ, ಅಂಥ ಮನುಷ್ಯ ಭಕ್ತಿ ಮಾರ್ಗಿಯಾಗಿರ್ತಾನೆ. ಅಂಥ ಮನುಷ್ಯನಿಗೆ ಮೋಕ್ಷ ಸಿಗ್ತದೆ, ಮುಕ್ತಿ ಸಿಗ್ತದೆ. ಮುಕ್ತಿ ಅಂದ್ರೆ ಏನು? ಸತ್ತ ಮೇಲೆ ದೊರೆಯುವಂತಹದ್ದು ಏನೂ ಅಲ್ಲ ಅದು. ನಾವು ಇರುವಾಗಲೇ ಸಂತೋಷದಿಂದ, ನೆಮ್ಮದಿಯಿಂದ, ಸಂತೃಪ್ತಿಯಿಂದ ಬದುಕೋದು, ದುಃಖಗಳಿಂದ ಬಿಡುಗಡೆಯನ್ನು ಹೊಂದೋದು, ಅದು ಮುಕ್ತಿ. ಅಂತ ಒಂದು ಮುಕ್ತಿ ಮನುಷ್ಯನಿಗೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಯಾವ ಮನುಷ್ಯ ತನ್ನನ್ನು ಭಗವಂತನಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ತಾನೆ, ಅಂಥ ಮನುಷ್ಯ ಭವಬಂಧನದಿಂದ, ಹುಟ್ಟು ಸಾವು ಅನ್ನುವಂಥ ಚಕ್ರದಿಂದ ಅಥವಾ ಲೋಕದಲ್ಲಿ ಅವನಿಗೆ ಉಂಟಾಗುವಂತಹ ಅನೇಕ ದುಃಖಗಳಿಂದ ಮನುಷ್ಯ ಬಿಡುಗಡೆ ಹೊಂದ್ತಾನೆ. ಇದು ಭಕ್ತಿಯ ಮಾರ್ಗ ಮತ್ತು ಭಕ್ತಿಯ ಮೂಲಕ ಮುಕ್ತಿಯನ್ನ ಪಡೆಯುವಂತಹ ಒಂದು ಪರಿ. ಇದು ಬಹಳ ಮುಖ್ಯವಾಗಿರುವಂಥದ್ದು.
ಹೆಸರು ಮರಿಯಮ್ಮ. ನಾನು ಮಾನಸ ಗಂಗೋತ್ರಿ ಶಾಲೆಯಿಂದ ಬಂದಿದ್ದೇನೆ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಿಮ್ಮ ಪ್ರಕಾರ ಲಿಂಗ ಎಂದರೇನು?
ಇಷ್ಟಲಿಂಗವೆಂದರೆ
ಅಣುರೇಣು ದ್ರವಕಾಶದಲ್ಲಿ ತುಂಬಿದ್ದಾರೆ. ಜಗದಗಲ ಮುಗಿಲಗಲ ಮಿಗಿಲಗಲ ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿದ್ದಾರೆ. ವಿಶ್ವದ ಆಕಾರವಾಗಿಯೇ ವಿಶ್ವಾತ್ಮಕ ಚೈತನ್ಯವನ್ನ ಈ ಇಷ್ಟಲಿಂಗದಲ್ಲಿ ಪೂಜಿಸ್ತೀವಿ. ಅದಕ್ಕೆ ಇಷ್ಟಲಿಂಗ ಅಂತ ಕರೀತಾರೆ.
ಹಾ, ಸ್ಥಾವರಲಿಂಗ ಬೇರೆ, ಇಷ್ಟಲಿಂಗ ಬೇರೆ. ಈಗ ಹೆಂಗ ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ, ಇಷ್ಟೇ ಇದೆ ಅದ್ರ ಗ್ಲಾಸ್, ಇಷ್ಟೆಲ್ಲ ಜನ ಅದ್ರೊಳಗ ಅಡಗ್ತಾ ಇದೆ, ಇಷ್ಟೆಲ್ಲ ಜನ ಅದ್ರಾಗ ಕೂಡ್ತಾ ಇದೆ. ಅದೇ ರೀತಿಯಾಗಿ ವಿಶ್ವದ ತುಂಬ ಓತಪ್ರೋತವಾಗಿ ತುಂಬಿಕೊಂಡಿರುವಂಥ ಆ ವಿಶ್ವಾತ್ಮನನ್ನ, ವಿಶ್ವ ಚೈತನ್ಯವನ್ನ ಈ ವಿಶ್ವದ ಆಕಾರವಾಗಿ ಪೂಜಿಸುವಂಥದ್ದೇ ಇಷ್ಟಲಿಂಗ. ಈ ಇಷ್ಟಲಿಂಗದಲ್ಲಿ ಇದಕ್ಕೆ ಬೇರೆ ಗುಡಿಯೊಳಗಿನ ಲಿಂಗ ಪೂಜಾರಿ ಬಿಟ್ಟರೆ ಅಷ್ಟೇ ನಾವು ಪೂಜೆ ಮಾಡಬಹುದು. ಅದು 1 ನಿಮಿಷ 2 ನಿಮಿಷ ಅಷ್ಟೇ. ಆದ್ರೆ ಇಲ್ಲಿ ಇಷ್ಟಲಿಂಗ ಮಾಡಬಹುದು, ಎಷ್ಟೊತ್ತು ಬೇಕು ಅಷ್ಟೊತ್ತು ಮಾಡಬಹುದು. ಇಲ್ಲಿ ಏನೂ ಬಂಧನ ಇಲ್ಲ, ಮುಕ್ತ ಸ್ವಾತಂತ್ರ್ಯದ. ಇಲ್ಲಿ ಪೂಜಾರಿ ಇಲ್ಲ, ಪುರೋಹಿತರಿಲ್ಲ, ಯಾರೂ ಇಲ್ಲ. ಅಂತ ಪೂಜಾರಿ ಪುರೋಹಿತ ಇಲ್ಲದೇನೆ ನೆಟ್ಟನೆ ನೇರವಾಗಿ ಪೂಜೆ ಮಾಡೋದಕ್ಕೆ ಇಷ್ಟಲಿಂಗ ಅಂತ ಕರೀತಾರ. ಅದಕ್ಕೆ ಆ ಇಷ್ಟಲಿಂಗವನ್ನ ಕೋವಿಡ್ದಲ್ಲಿ ಲಾಕ್ಡೌನ್ ಅಂದ್ರೆ ಎಲ್ಲಾ ಗುಡಿಗಳು ಬಂದಾದವು, ಆದ್ರೆ ನಮ್ಮ ಇಷ್ಟಲಿಂಗಕ್ಕೆ ಬಂದಾಗಿಲ್ಲ ಅನ್ನೋದಕ್ಕೆ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ಇದಕ್ಕೆ.
ಶ್ರೀ ಬಸವಲಿಂಗಾಯ ನಮಃ. ನಾನು ಅಕ್ಕನಾಗಮ್ಮ ಪದವಿ ಪೂರ್ವ ಕಾಲೇಜು, ಬಸವನ ಬಾಗೇವಾಡಿ. ನನ್ನ ಹೆಸರು ವೀಣಾ ಉಳ್ಳಾಗಡ್ಡಿ. ನನ್ನ ಕ್ವಶನ್, ಜಂಗಮ ಮತ್ತು ಸನ್ಯಾಸಿಗಿರುವ ವ್ಯತ್ಯಾಸವೇನು?
ಭಕ್ತಿಯ ಶರಣು ಶರಣಾರ್ಥಿಗಳು. ಜಂಗಮ ಮತ್ತು ಸನ್ಯಾಸ ಬಹಳ ದೊಡ್ಡ ಪ್ರಶ್ನೆಯನ್ನೇ ಕೇಳಿದ್ದಾರೆ ಅವರು. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಆ ಮಗುವಿಗೆ. ಬಹಳ ಮುಖ್ಯವಾಗಿ ತಿಳಿದುಕೊಳ್ಬೇಕು, ಒಂದು ಶಬ್ದ ತಾತ್ವಿಕವಾಗಿ ಇರ್ತದೆ ಅನ್ನತಕ್ಕಂಥದ್ದನ್ನು ಪರಿಗಣಿಸಬೇಕು. ಯಾವಾಗ ಶಬ್ದ ವ್ಯಕ್ತಿಯನ್ನು ಗುರುತಿಸುವುದಿಲ್ಲ. ನಿಮ್ಮ ಶಾಲೆಯಲ್ಲಿ ಪಾಠ ಮಾಡುವ ಶಾಲೆಗೆ ಗುರು ಅಂತ ಹೇಳ್ತಾರೆ, ಆ ಗುರುಗೆ ಜ್ಞಾನಕ್ಕೆ ಗುರು ಅಂತಾರೆ ಹೊರತು ವ್ಯಕ್ತಿಗೆ ಗುರು ಅಂತ ಹೇಳೋದಿಲ್ಲ. ಹಾಗೆ ಜಂಗಮ ಅನ್ನತಕ್ಕಂಥ ಶಬ್ದ ವ್ಯಕ್ತಿ ಸಂಬಂಧವಾದಂಥ ಜಾತಿಯ ವ್ಯವಸ್ಥೆಯಲ್ಲ. ಜನನ ಗಮನ ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಆಗಬಹುದು. ಅದಕ್ಕೆ ಬಸವಾದಿ ಪ್ರಮಥರು ಜಂಗಮ ಅಂತ ಹೇಳಿದ್ರೆ ಸಮಾಜ ಮತ್ತು ಸೇವೆ ಮಾಡುವಂತ ಯಾವ ವ್ಯಕ್ತಿ ಇದ್ರೂ ಸಹ ಅಂತ ವ್ಯಕ್ತಿಯನ್ನ ಜಂಗಮ ಅಂತ ಹೇಳಿ ಕರೆದಿರ್ತಕ್ಕಂಥ. ಎರಡನೆಯದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕು, ಬಸವಾದಿ ಪ್ರಮಥರು ಜಂಗಮ ಅನ್ನತಕ್ಕಂಥ ಶಬ್ದಕ್ಕೆ ಸೇವೆ ಅನ್ನತಕ್ಕಂಥ ಶಬ್ದವನ್ನು ಬಳಸಿದರು.
ವೆರಿ ಇಂಪಾರ್ಟೆಂಟ್ ಅದು ಸರ್ವಿಸ್ ಮೋಟಿವೇಶನ್. ಅದು ಆ ಸರ್ವಿಸ್ ಮೋಟಿವೇಶನ್ನ ಒಂದು ಸೀಮಿತವಾದಂಥ ವ್ಯಕ್ತಿಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಜನನ, ಗಮನ, ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂಥ ಶಕ್ತಿ ಯಾವುದು? ಅದು ಜಂಗಮ ಅನ್ನತಕ್ಕಂಥದ್ದು. ಹಾಗಾಗಿ ಅರಿವು, ಆಚಾರ, ಅನುಭವವನ್ನ ಯಾರು ಪಡೆದುಕೊಂಡಿರ್ತಾರೆ ಅವರು ಜಂಗಮ ಅಂತ. ಅರಿವು, ಆಚಾರ, ಅನುಭವವನ್ನು ಪಡೆದುಕೊಂಡಿರ್ತಕ್ಕಂಥವರಿಗೆ ಜಂಗಮ ಅಂತಾರೆ. ಬಿಳಿ ಕೋಟ್ ಹಾಕಿದವರೆಲ್ಲರೂ ಡಾಕ್ಟರ್ ಅಲ್ಲ, ಕರಿ ಕೋಟ್ ಹಾಕಿದವರೆಲ್ಲ ವಕೀಲರಲ್ಲ, ಕಾವಿ ಬಟ್ಟೆ ಹಾಕಿದವರೆಲ್ಲರೂ ಸನ್ಯಾಸಿಗಳ. ಎರಡಕ್ಕೂ ಉತ್ತರ ಸಿಕ್ಕಿಬಿಟ್ಟೈತೆ ನಿಮಗೆ. ಹಾಗಾಗಿ ಅರಿವು, ಆಚಾರ, ಅನುಭವ ಇದ್ದವನು ಜಂಗಮ ಅಂತಾರೆ. ಆದರೆ ಈ ದೇಶದಲ್ಲಿ ಬಹಳ ಪರಂಪರೆಯ ಶಬ್ದಗಳಿವೆ. ಸನ್ಯಾಸ ಅನ್ನತಕ್ಕಂಥ ಶಬ್ದ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿರ್ತಕ್ಕಂತಹ ಈ ದೇಶದ ಚಾತುರ್ವರ್ಣದ ವ್ಯವಸ್ಥೆ, ವೈದಿಕ ಪರಂಪರೆಯಲ್ಲಿ ಬರ್ತಕ್ಕಂಥ ಸನ್ಯಾಸತ್ವದ ಜೀವನ ಅಂತಾರೆ. ಈ ಸನ್ಯಾಸ ಅನ್ನತಕ್ಕಂಥ ಪದ ಗೃಹಸ್ಥ, ವಾನಪ್ರಸ್ಥ ಈ ರೀತಿಯ ವ್ಯವಸ್ಥೆ ಒಳಗಡೆ ಬರ್ತಕ್ಕಂಥ ಒಂದು ಶಬ್ದ ಆಗಿರೋದ್ರಿಂದ ಸನ್ಯಾಸಕ್ಕೂ ಜಂಗಮಕ್ಕೂ ಬಹಳ ವ್ಯತ್ಯಾಸ ಇದೆ. ಪ್ರಶ್ನೆ ಕೇಳಿರ್ತಕ್ಕಂಥ ಹುಡುಗಿಯೂ ಸಹ ಪ್ರಶ್ನೆ ಕೇಳುವ ಹಕ್ಕನ್ನ ಅರಿವು ಆಚಾರ ಇಟ್ಟುಕೊಂಡಿರೋದ್ರಿಂದ ಆ ಹುಡುಗಿಯೂ ಜಂಗಮ ಅನ್ನತಕ್ಕಂಥದ್ದು ಈ ಸಮಾಜದಲ್ಲಿ ಅತಿ ಅದ್ಭುತವಾದಂಥ ಸಮಾನತೆಯನ್ನು ಕೊಟ್ಟಿರ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಅದಕ್ಕಾಗಿ ಜಂಗಮ ಮತ್ತು ಸನ್ಯಾಸ ಅನ್ನತಕ್ಕಂಥದ್ದು ಬಹಳ ಡಿಫ್ರೆಂಟು. ಸನ್ಯಾಸ ಅನ್ನತಕ್ಕಂಥದ್ದು ಅದು ಕೊನೆಯ ಹಂತ, ಅದು ಬೇರೆ ಬೇರೆ ರೀತಿಯಲ್ಲಿ ಅದು ಶಬ್ದಗಳ ವ್ಯಾಖ್ಯಾನ ಇದೆ. ಆದರೆ ಜಂಗಮ ಇಡೀ ಸಮಾಜವನ್ನ ಲಿಂಗದ ಮುಖ ಜಂಗಮ ಅಂತ ಹೇಳಿದರೆ ಬಸವ, ಲಿಂಗದ ಮುಖ ಜಂಗಮ ಅಂತ ಹೇಳ್ತಾರೆ. ಹಾಗಾಗಿ ಈಗ ಇಲ್ಲಿ ನಡೀತಿರ್ತಕ್ಕಂಥ ಒಂದು ಸಭೆ ಇದೆಯಲ್ಲ, ಇದು ಸಂಪೂರ್ಣವಾದಂತ ಸಮುದಾಯದ ಏಳಿಗೆಯ ಜಂಗಮದ ಸಭೆ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ ಸಹ ಜಂಗಮ ಅಂದ್ರೆ ನಾವೆಲ್ಲರೂ ಸೇವೆ ಮಾಡುವವರು, ದೀನರು, ದುಃಖಿತರು, ದಲಿತರು, ಪ್ರತಿಯೊಬ್ಬರ ಹೃದಯದಲ್ಲಿರುವ ಜ್ಞಾನವೇ ಜಂಗಮ ಅನ್ನತಕ್ಕಂಥದ್ದು ಸಮಾಜದ ಪ್ರಜಾಪ್ರಭುತ್ವದ ಬಸವಣ್ಣನ ಸಂಸ್ಕೃತಿಯ ಯಾತ್ರೆ ಅನ್ನತಕ್ಕಂಥ ಮಾತಿನೊಂದಿಗೆ ನನ್ನ ವಿಚಾರವನ್ನು ಮುಗಿಸ್ತೇನೆ. ಬಹಳ ಮುಖ್ಯವಾಗಿ ರುದ್ರಾಕ್ಷಿ ಒಂದು ಔಷಧೀಯ ಗುಣವನ್ನು ಹೊಂದಿರತಕ್ಕಂಥ ವಸ್ತು, ಸಸ್ಯದ ಬೀಜ. ಈ ರುದ್ರಾಕ್ಷಿಯಲ್ಲಿ ಔಷಧಿಯ ಎಲ್ಲ ಗುಣಗಳನ್ನು ಇಟ್ಟುಕೊಂಡು ಈ ದೇಶದಲ್ಲಿ ಮೂಲ ಆಯುರ್ವೇದಿಕ್ ಸಂಸ್ಕೃತಿ ಬಂದಿರತಕ್ಕಂಥದ್ದನ್ನು ನಾವು ಕಾಣುತ್ತೇವೆ. ಬಹಳ ಮುಖ್ಯವಾಗಿ ಈ ರುದ್ರಾಕ್ಷಿ ಎಷ್ಟು ಒಳ್ಳೆಯ ಔಷಧಿ ಗುಣಗಳಿದೆ ಅನ್ನತಕ್ಕಂಥದ್ದನ್ನು ನೀವು ಬಹಳ ಮುಖ್ಯವಾಗಿ ಕಾಣಬೇಕಾಗಿರ್ತಕ್ಕಂಥ ಅನೇಕ ಪುಸ್ತಕಗಳಲ್ಲಿ ಓದಬೇಕು. ಎರಡನೆಯದು, ಇದಕ್ಕೊಂದು ವಿಶೇಷವಾದಂತಹ ಕಲ್ಪನೆ ಏನಿದೆ ಅಂದ್ರೆ, ರುದ್ರನ ಅಕ್ಷಿಯಿಂದ ಬಂದಿರತಕ್ಕಂಥದ್ದು ರುದ್ರಾಕ್ಷಿ ಅನ್ನತಕ್ಕಂಥ ಶಬ್ದವನ್ನು ಹೇಳ್ತಾರೆ.
ಜನ ಬರ್ತಾರೆ.
ಯಾರು ಬೈಟ್ರಿ? ಎಲ್ಲಿ ಬರಂಗಿಲ್ಲ ಅವ್ರು, ಹೋದ್ರ ಅವ್ರ ಜೋಡಿ ಅವರು ಹೋಗ್ಯಾರ ಅವ್ರು ರ್ಯಾಲಿಗೆ. ಇರ್ತಾರ ಅಲ್ಲೇ ರೀ. ಹೊಳ್ಳಿ ಒಂದು ಹೋದ್ರಲ್ಲ ಅವ್ರ ಜೋಡಿ ಹೋದ್ರಲ್ರಿ. ಓ ಗುರು ಸರ, ಓ ಗುರು ಸರ, ಓ ಗುರು ಸರ.
ಬಸವ ಧರ್ಮ ವಿಶ್ವ ಧರ್ಮ ಎನ್ನಲು ಏಕೆ ಭಯವು? ನೋಡ ಬನ್ನಿರಿ ಜನಜಾಗೃತಿ.
ಗಾಡಿ ಮುಂದಾಕ್ರಿ, ಅನುಭವ ಬಂತಾರ ಗಾಡಿ ಮುಂದಾಕ್ರಿ. ಚಾಲೂ ಮಾಡಿ ಕಂಟಿನ್ಯೂ. ಟ್ರ್ಯಾಕ್ಟರ್ಗಳು
ಬಸವ ಧರ್ಮ ವಿಶ್ವಕ್ಕೆ
ಟ್ರ್ಯಾಕ್ಟರ್ ಚಾಲೂ ಮಾಡಿ, ಟ್ರ್ಯಾಕ್ಟರ್ ಚಾಲೂ ಮಾಡ್ರಿ. ಮಹೇಶ ಹುಮನಾಬಾದ್, ನಿಮ್ಮ ಗಾಡಿ ಮುಂದೆ ಹೋಗ್ಬೇಕು. ಮಹೇಶ್ ಹುಮನಾಬಾದ್, ನಿಮ್ಮ ಗಾಡಿ ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ, ಬರೋಬ್ಬರಿ. ಯಾರು ಗಾಡಿ ಹೋಗ್ಲಿ, ಗಾಡಿ ಮುಂದೆ ಹೋಗ್ಲಿ. ಬೇಗ ಹೋಗ್ಲಿ. ಟ್ರ್ಯಾಕ್ಟರ್ ಮುಂದೆ ಹೋಗ್ಲಿ, ಟ್ರ್ಯಾಕ್ಟರ್ ಮುಂದೆ ಹೋಗ್ಲಿ, ಹೋಗ್ಲಿ ಹೋಗ್ಲಿ.